ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಚಿಕ್ಕಬಳ್ಳಾಪುರ ತಾಲೂಕು ಮತ್ತು ಜಿಲ್ಲೆ, ಚಿಕ್ಕಬಳ್ಳಾಪುರ ತಾಲೂಕಿನ ಈ ಮುದ್ದೇನಹಳ್ಳಿಯಲ್ಲಿ ಜನಿಸಿದವರೇ ವಿಶ್ವವಿಖ್ಯಾತ ಇಂಜಿನಿಯರ್ ಅಂತ ಕರೆಸ್ಕೊಳ್ತಕ್ಕಂಥ ಸರ್ ಎಂ ವಿಶ್ವೇಶ್ವರಯ್ಯನವರು. ಬ್ರಿಟನ್ ಸರ್ಕಾರ ನೈಟ್ ಕಮಾಂಡರ್ ಆಗಿ ನೇಮಿಸಿ ಅವರಿಗೆ ಸರ್ ಎಂಬ ಪದವಿಯನ್ನು ಕೊಟ್ಟರು. ನೂರ ಒಂದು ವರ್ಷ ಬದುಕಿದಂಥ ಮಹಾನ್ ಪುಣ್ಯಪುರುಷ ವಿಶ್ವೇಶ್ವರಯ್ಯನವರು. ವಿಶ್ವಮಟ್ಟದ ಇಂಜಿನಿಯರ್ಗಳು ಇಲ್ಲಿ ಬಂದು ಹೋಗ್ತಾರೆ ಅಂತಂದರೆ ಇನ್ನೆಂಥ ಮಹಾನ್ ಶಕ್ತಿ ಅವರಲ್ಲಿತ್ತು ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಪ್ರಿನ್ಸಿಪಾಲು ಹಾಲ್ ಟಿಕೆಟ್ ಕೊಡಲಿಲ್ಲ ಅವ್ರಿಗೆ, ಎಕ್ಸಾಮ್ ಹಾಲ್ ಟಿಕೆಟ್ ಕೊಡಲಿಲ್ಲ. ನೀನು ಫೀಸು ಹನ್ನೆರಡು ರೂಪಾಯಿ ಏನು ಫೀಸ್ ಕಟ್ಟಬೇಕೋ ಆ ಫೀಸ್ ಕಟ್ಟಿದ್ರೆ ನಿನಗೆ ಹಾಲ್ ಟಿಕೆಟ್ ಕೊಡ್ತೀವಿ, ಇಲ್ಲಾಂದರೆ ಮನೆ ಕಳಿಸ್ತೀವಿ ಅಂತ ಹೇಳಿದ್ರು. ಬೆಂಗಳೂರಿಂದ ಹೊರಟ ಅವನೂರಿಗೆ ಬರಬೇಕಾದ್ರೆ ಅರವತ್ತೈದು ಕಿಲೋಮೀಟ್ರು ಬಸ್ ಇಲ್ಲ. ಬೆಂಗಳೂರಿಂದ ಅರವತ್ತೈದು ಕಿಲೋಮೀಟ್ರು ನಡ್ಕೊಂಬರಕ್ಕೆ ಶುರು ಮಾಡ್ದ. ಆ ಮೈಸೂರು ಪ್ರಾಂತ್ಯಕ್ಕೇನೆ ನಂಬರ್ ಒನ್ ರ್ಯಾಂಕ್ ಸ್ಕೋರ್ ಮಾಡಿದ ಆ ಹುಡುಗನೇ ಈ ವಿಶ್ವೇಶ್ವರಯ್ಯ. ವೀಕ್ಷಕ ಬಂಧುಗಳೇ, ಇವತ್ತು ನಾವು ಚಿಕ್ಕಬಳ್ಳಾಪುರ ತಾಲೂಕು ಮತ್ತು ಜಿಲ್ಲೆ, ಚಿಕ್ಕಬಳ್ಳಾಪುರ ತಾಲೂಕಿನ ಮುದ್ದೇನಹಳ್ಳಿ ಒಂದು ಗ್ರಾಮಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಈ ಗ್ರಾಮ ಇಡೀ ಜಗತ್ತನ್ನು ಗಮನ ಸೆಳೀತಕ್ಕಂಥ ಒಂದು ಗ್ರಾಮ. ನಿಮಗೆ ಅರ್ಥ ಆಗಿರಬಹುದು ಇಷ್ಟೊತ್ತಿಗಾಗಲೇ. ಈ ಮುದ್ದೇನಹಳ್ಳಿಯಲ್ಲಿ ಜನಿಸಿದವರೇ ವಿಶ್ವವಿಖ್ಯಾತ ಇಂಜಿನಿಯರ್ ಅಂತ ಕರೆಸ್ಕೊಳ್ತಕ್ಕಂಥ ಸರ್ ಎಂ ವಿಶ್ವೇಶ್ವರಯ್ಯನವರು. ಈಗ ನಾವು ಅವರ ಸಮಾಧಿಯ ಸ್ಥಳದಲ್ಲಿ ಕುಳಿತಿದ್ದೇವೆ. ಆ ಮಹಾನ್ ವ್ಯಕ್ತಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವೀಗ ತಿಳ್ಕೊಳ್ಬೇಕಾಗತ್ತೆ. ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಹೆಸರು. ಇವರ ಪೂರ್ವಜರು ಮೂಲತಃ ಆಂಧ್ರ ಪ್ರದೇಶದ ಮೋಕ್ಷಗುಂಡಂನಿಂದ ಇಲ್ಲಿಗೆ ಬಂದಂಥವರು. ಇಲ್ಲೇ ನೆಲೆಸಿ ಇಲ್ಲೇ ಹುಟ್ಟಿ ಬೆಳೆದ ಸರ್ ಎಂ ವಿಶ್ವೇಶ್ವರಯ್ಯನವರು ಬಹಳ ಜಗತ್ತಿನಲ್ಲೇ ದೊಡ್ಡ ಹೆಸರು ಮಾಡಿದಂಥ ಮಹಾನ್ ವ್ಯಕ್ತಿ. ಅವರು ಇಂಜಿನಿಯರು ಆದ ನಂತರ ಮೈಸೂರು ಮಹಾರಾಜರ ಸಂಸ್ಥಾನದಲ್ಲಿ ದಿವಾನರಾಗಿ ಕಾರ್ಯವನ್ನು ನಿರ್ವಹಿಸಿದಂತಹ ಮಹಾನ್ ವ್ಯಕ್ತಿ. ಇವರ ತಂದೆಯವರು ಶ್ರೀನಿವಾಸ ಶಾಸ್ತ್ರಿ, ಆಯುರ್ವೇದ ಪಂಡಿತರು. ತಾಯಿ ವೆಂಕಟಲಕ್ಷ್ಮಮ್ಮ. ಇವರ ಸುಪುತ್ರರಾಗಿ ಜನಿಸಿದ ಎಂ ವಿಶ್ವೇಶ್ವರಯ್ಯನವರು, ಇವರನ್ನು ಸರ್ ಎಂ ವಿಶ್ವೇಶ್ವರಯ್ಯ ಅಂತ ಕರೆಯೋದಕ್ಕೆ ಕಾರಣ, ದೇಶ ವಿದೇಶಗಳಲ್ಲಿ ಇವರ ಯೋಜನೆಗಳು ಬಹಳ ಫಲ ಫಲಪ್ರದವಾಗಿ ಇಡೀ ಜಗತ್ತೇ ನಿಬ್ಬೆರಗಾಗಿ ನೋಡತಕ್ಕಂತಹ ಯೋಜನೆಗಳನ್ನು ಜಗತ್ತಿಗೆ ಕೊಟ್ಟಂತಹ ಮಹಾನ್ ವ್ಯಕ್ತಿಯಾದ್ದರಿಂದ ಬ್ರಿಟನ್ ಸರ್ಕಾರ ನೈಟ್ ಕಮಾಂಡರ್ ಆಗಿ ನೇಮಿಸಿ ಅವರಿಗೆ ಸರ್ ಎಂಬ ಪದವಿಯನ್ನು ಕೊಟ್ಟರು. ಅದರ ಕಾರಣದಿಂದಾಗಿ ಸರ್ ಎಂ ವಿಶ್ವೇಶ್ವರಯ್ಯ ಅಂತ ಕರೆಯೋದಕ್ಕೆ ಕಾರಣ ಅದಾಗಿದ್ದು. ಹದಿನೈದು ಒಂಬತ್ತು ಸಾವಿರದ ಎಂಟುನೂರ ಅರವತ್ತರಲ್ಲಿ ಜನಿಸಿದರು. ಅವರು ನಿಧನ ಹೊಂದಿದ್ದು ಸಾವಿರದ ಒಂಬೈನೂರ ಅರವತ್ತೆರಡು ಏಪ್ರಿಲ್ ಹದಿನಾಲ್ಕರಂದು. ಅಷ್ಟೊತ್ತಿಗೆ ಅವರು ನೂರ ಒಂದು ವರ್ಷವನ್ನು ಪೂರೈಸಿದ್ರು. ನೂರ ಒಂದು ವರ್ಷ ಬದುಕಿದಂಥ ಮಹಾನ್ ಪುಣ್ಯಪುರುಷ ವಿಶ್ವೇಶ್ವರಯ್ಯನವರು. ಇವತ್ತಿಗೂ ದೇಶ ವಿದೇಶಗಳಿಂದ ಬರ್ತಕ್ಕಂಥ engineering, B civil, B engineering, ಆರ್ಕಿಟೆಕ್ಟಿಗೂ ಏನೇನು ಪದವಿಗಳಿದೆಯೋ ಆ ಪದವಿಗಳು ಮಾಡಿರ್ತಕ್ಕಂಥ ಈಗಿನ ವಿದ್ಯಾರ್ಥಿಗಳು ಹೊರಭಾಗದಲ್ಲಿ ಅಲ್ಲಿ ಪಾದರಕ್ಷೆಗಳನ್ನ ಅಲ್ಲಿ ಬಿಟ್ಟು ಅವರ ಸಮಾಧಿ ಹತ್ರಕ್ಕೆ ಬಂದು ಧ್ಯಾನ ಮಾಡ್ತಾ ಅವರ ಸಮಾಧಿಗೆ ನಮಸ್ಕಾರ ಮಾಡಿ ಹೋಗ್ತಕ್ಕಂಥ ಒಂದು ಗೌರವ ಇಟ್ಕೊಂಡಿದ್ದಾರೆ ಅಂತಂದರೆ, ವಿಶ್ವಮಟ್ಟದ ಇಂಜಿನಿಯರ್ಗಳು ಇಲ್ಲಿಗೆ ಬಂದು ಹೋಗ್ತಾರೆ ಅಂತಂದರೆ ಇನ್ನೆಂಥ ಮಹಾನ್ ಶಕ್ತಿ ಅವರಲ್ಲಿತ್ತು ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ವೀಕ್ಷಕ ಬಂಧುಗಳೇ, ನನಗೀಗ ಎಪ್ಪತ್ತ್ಮೂರು ವರ್ಷ ವಯಸ್ಸು. ನಾನು ಹುಡುಗನಾಗಿದ್ದಾಗ ಒಂಬತ್ತು ಎಂಟು ಒಂಬತ್ತನೇ ವಯಸ್ಸಿನಲ್ಲಿದ್ದಾಗ ಬಸ್ಸಲ್ಲಿ ಹೋಗಬೇಕಾದ್ರೆ ಈಗಿನ ಥರ ಬಸ್ಸುಗಳು ಅವಾಗ ಇರಲಿಲ್ಲ. ಬಸ್ಸು ಮೂತಿ ಬಸ್ ಇರ್ತಿತ್ತು, ಮೂತಿ ಬಸ್ಸು. ಅದಕ್ಕೆ ಸೆಲ್ಫ್ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ತಕ್ಕಂಥ ಸೆಲ್ಫ್ ಸ್ಟಾರ್ಟರ್ ಇರಲಿಲ್ಲ. ಆ ಡ್ರೈವರು ಬಸ್ ನಿಲ್ಲಿಸಿದ್ರೆ ನಿಲ್ಲಿಸಿದ ಬಸ್ಸನ್ನು ಸ್ಟಾರ್ಟ್ ಮಾಡ್ಕೊಳ್ಳೋದಕ್ಕೆ ಬಸ್ಸಿನ ಮುಂಭಾಗದಲ್ಲಿ ಕಬ್ಬಿಣದ ರಾಡನ್ನು ಇಟ್ಬಿಟ್ಟು ನೀರು ಬಿಡ್ತಕ್ಕಂಥ ವಾಟರ್ ಮೆನ್ನು ನಲ್ಲಿ ತಿರುಗಿಸ್ದಂಗೆ ಹೆಂಗೆ ತಿರುಗಿಸ್ತಾರೋ ಹಾಗೆ ಪ ರಾಡ್ ಇಟ್ಬಿಟ್ಟು ಆ ಬಸ್ಸನ್ನು ಹಿಂಗೆ ತಿರುಗಿಸೋನು ಹಿಂಗೆ ತಿರುಗಿಸಿದ್ರೆ ಬಸ್ಸು ಸ್ಟಾರ್ಟ್ ಆಗೋದು. ಅಲ್ಲಿಂದ ಮುಂದಕ್ಕೆ ಪ್ರಯಾಣ ಹೋಗಬೇಕಾಗಿತ್ತು. ಅಂಥ ಬಸ್ಸಲ್ಲಿ ಓಡಾಡಿದವರಲ್ಲಿ ನಾನು ಒಬ್ಬ. ನನಗೆ ನನಗೆ ಇನ್ನಿಪ್ಪ ಎಪ್ಪತ್ತೈದು ವರ್ಷಗಳ ಹಿಂದೆ ಇನ್ನು ಹೆಂಗಿತ್ತು ಅಂತ ಒಂದು ಸರಿ ಕಲ್ಪನೆ ಮಾಡ್ಕೊಳ್ಳಿ. ಬಸ್ಸುಗಳು ಅನ್ನೋದು ಇರಲೇ ಇಲ್ಲ. ಎಲ್ಲೋ ಒಂದೊಂದು, ಎಲ್ಲೋ ಜಿಲ್ಲೆಗೆ ಒಂದೊಂದು, ಇನ್ನೊಂದು ಕಡೆಗೆ ಒಂದೊಂದೇ ಒಂದೊಂದೇ ಬಸ್ಸು ಇರ್ತಾ ಇದ್ದಿದ್ದು. ಅಂತಹ ಕಾಲದಲ್ಲಿ ಬೆಂಗಳೂರಿನ ಮೆಟ್ರಿಕ್ಯುಲೇಷನ್ ಒಂದು ಎಕ್ಸಾಮಿಗೆ ಕೂತಿದ್ದಂತಹ ಒಬ್ಬ ವಿದ್ಯಾರ್ಥಿ, ಒಂದು ಬಿಳಿಯ ಪಂಚೆ, ಬಿಳಿಯ ಶರ್ಟು, ತಲೆಯ ಮೇಲೆ ಒಂದು ಬಿಳಿಯ ಟೋಪಿಯನ್ನು ಇಟ್ಕೊಂಡು ಹೋಗ್ತಿದ್ದಂತಹ ವಿದ್ಯಾರ್ಥಿಯ ತಂಡ ಅದು ಬೆಂಗಳೂರಲ್ಲಿ. ಅಂಥ ಒಬ್ಬ ವಿದ್ಯಾರ್ಥಿ ಮೆಟ್ರಿಕ್ಯುಲೇಷನ್ ಎಕ್ಸಾಮ್ಗೆ ಫೀಸ್ ಕಟ್ಟಕ್ಕಾಗದೆ, ಫೀಸ್ ದುಡ್ಡು ಇಲ್ದಿದ್ದಕ್ಕಾಗಿ ಚಡಪಡಿಸ್ತಾ ಇದ್ದ, ಒದ್ದಾಡ್ತಾ ಇರಬೇಕಾದ್ರೆ ಪ್ರಿನ್ಸಿಪಾಲು ಹಾಲ್ ಟಿಕೆಟ್ ಕೊಡಲಿಲ್ಲ ಅವ್ರಿಗೆ, ಎಕ್ಸಾಮ್ ಹಾಲ್ ಟಿಕೆಟ್ ಕೊಡಲಿಲ್ಲ. ನೀನು ಫೀಸು ಹನ್ನೆರಡು ರೂಪಾಯಿ ಏನು ಫೀಸ್ ಕಟ್ಟಬೇಕೋ ಆ ಫೀಸ್ ಕಟ್ಟಿದ್ರೆ ನಿನಗೆ ಹಾಲ್ ಟಿಕೆಟ್ ಕೊಡ್ತೀವಿ, ಇಲ್ಲಾಂದರೆ ಮನೆ ಕಳಿಸ್ತೀವಿ ಅಂತ ಹೇಳಿದ್ರು. ಕಣ್ಣಲ್ಲಿ ನೀರು ಬಂದ್ಬಿಡ್ತಾ ಹುಡುಗನಿಗೆ.
ಆದರೆ ವಿಧಿ ಇಲ್ಲ, ಫೀಸ್ ಕಟ್ಟಲೇಬೇಕು, ಏನು ಮಾಡೋದು ಅಂತೇಳಿ ಗೊಳೋ ಅಂತ ಹತ್ಕೊಂಡು ಆಗ ಒಂದು ಕಾಲೇಜಿನ ಒಂದು ಆವರಣದ ಒಂದು ಮೂಲೆಯಲ್ಲಿ ಕೂತಿದ್ದ ಸಂದರ್ಭದಲ್ಲಿ ಆ ಒಂದು ವಿದ್ಯಾಸಂಸ್ಥೆಗೆ, ಆ ಎಜುಕೇಷನ್ ಡಿಪಾರ್ಟ್ಮೆಂಟಿಗೆ ಸಂಬಂಧ ಸಂಬಂಧಪಟ್ಟಂಥ ಅಧಿಕಾರಿ ಆ ಹುಡುಗ ಅಳ್ತಾ ಇದ್ದಿದ್ದನ್ನು ನೋಡಿ, ಯಾಕಪ್ಪ ಅಳ್ತಾ ಇದೀಯಾ ಅಂತ ಕೇಳಿದಾಗ, ನಾನು ಹನ್ನೆರಡು ರೂಪಾಯಿ ಫೀಸ್ ಕಟ್ಟಿಲ್ಲ ಅಂತೇಳಿ ನನಗೆ ಹಾಲ್ ಟಿಕೆಟ್ ಕೊಟ್ಟಿಲ್ಲ, ಹಾಲ್ ಟಿಕೆಟ್ ಕೊಡಲಿಲ್ಲ ಅಂದರೆ ಒಂದು ವರ್ಷ ಲ್ಯಾಪ್ಸ್ ಆಗೋಗ್ಬಿಡುತ್ತೆ, ಒಂದು ವರ್ಷ ಅನ್ಯಾಯ ಆಗೋಗ್ಬಿಡುತ್ತೆ ನನಗೆ ಅಂತ ಗೊಳೋ ಅಂತ ಅಳ್ತಾ ಇದ್ದಿದ್ದು ನೋಡಿ ಅವರು ಚೀಫ್ ಒಂದು ಎಜುಕೇಷನ್ ಡಿಪಾರ್ಟ್ಮೆಂಟಿನ ಮುಖ್ಯಸ್ಥ ಅಧಿಕಾರಿ ಆ ಹುಡುಗನಿಗೆ ಹೇಳಿದ್ರು, ಅಪ್ಪ ನಾಳೆ ನಾನು ಪ್ರಿನ್ಸಿಪಾಲ್ರಿಗೆ ಹೇಳ್ತೀನಿ, ನೀನು ನಾಳೆ ಫೀಸ್ ತೊಗೊಂಬಂದು ನೀನು ಕಟ್ಬಿಡು, ಹಾಲ್ ಟಿಕೆಟ್ ಕೊಡ್ತಾರೆ, ನೀನು ಎಕ್ಸಾಮ್ ಕೂತ್ಕೊಂಡು ಎಕ್ಸಾಮ್ ಫೇಸ್ ಮಾಡು ಅಂತ ಹೇಳಿದ್ರು. ಆವಾಗ ಹೇಳಿದ್ನಲ್ಲ, ಬಸ್ಸುಗಳೇ ಇದ್ದರೂ ಒಂದೊಂದು ಜಿಲ್ಲೆಗೆ ಒಂದೊಂದು ಬಸ್ಸು, ಬಸ್ಸೇ ಇಲ್ಲ ಆಗ. ಆ ಒಂದೇ ಒಂದು ಬಸ್ಗಾಗಿ ಕಾಯಬೇಕಾಗಿತ್ತು, ಆ ಬಸ್ಸು ಇಲ್ಲ. ಹನ್ನೊಂದು ಹನ್ನೆರಡು ಗಂಟೆ ಮೇಲೆ ಫೀಸು ನಾಳೆ ತೊಗೊಂಬಂದು ನೀನು ಫೀಸ್ ಕಟ್ಟು, ಇಲ್ಲಾಂದರೆ ನಿಂಗೆ ಹಾಲ್ ಟಿಕೆಟ್ ಕೊಡಲ್ಲ ಅಂತ ಹೇಳಿದ್ದಕ್ಕಾಗಿ ಆ ಹುಡುಗ ಏನು ಮಾಡ್ದ, ಮಧ್ಯಾಹ್ನ ಹಾಸ್ಟೆಲಲ್ಲಿ ಊಟ ಮಾಡಿ, ಊಟ ಮಾಡಿದ್ದಾದಮೇಲೆ ಬೆಂಗಳೂರಿಂದ ಹೊರಟ. ಅವನೂರಿಗೆ ಬರಬೇಕಾದ್ರೆ ಅರವತ್ತೈದು ಕಿಲೋಮೀಟ್ರು ಬಸ್ ಇಲ್ಲ. ಬೆಂಗಳೂರಿಂದ ಅರವತ್ತೈದು ಕಿಲೋಮೀಟ್ರು ನಡ್ಕೊಂಬರಕ್ಕೆ ಶುರು ಮಾಡ್ದ. ನಡ್ಕೊಂಡು ಬಂದ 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 ದಾರಿ ಒಳಗೆ ಎಷ್ಟು ಅರವತ್ತೈದು ಕಿಲೋಮೀಟ್ರ್ ನಡೆಯೋದು ಸಾಮಾನ್ಯನ? ಅರವತ್ತೈದು ಕಿಲೋಮೀಟ್ರ್ ನಡ್ಕೊಂಡು ಬಂದು ಮನೆಯ ಬಾಗಲನ್ನು ತಡೆದ. ಆ ಹಳ್ಳಿಗೆ ಬಂದು ಆ ಮನೆ ಬಾಗಿಲನ್ನ ತಡೆದಾಗ, ಯಾರಪ್ಪ ಯಾರದು ಅಂತ ಕೇಳಿದಾಗ, ಅಮ್ಮ ನಾನಮ್ಮ ಅಂತ ಅಂದ ಹುಡುಗ. ಅರೆ ನನ್ನ ಮಗನ ವಾಯ್ಸಲ್ವಾ ಇದು ಅಂತೇಳಿ, ಇದೇನು ಒಂದು ಗಂಟೆ ರಾತ್ರಿಯಲ್ಲಿ ಹಿಂಗೆ ಬಂದ್ಬಿಟ್ಟವನೇ, ಬೆಂಗಳೂರಲ್ಲಿ ಇರಬೇಕಾದ ಹುಡುಗ ಇಲ್ಲಿ ಬಂದ್ಬಿಟ್ಟವನಲ್ಲ ಅಂತೇಳಿ, ಹೆಂಗೆ ಬಂದ ಇವನು, ಬಸ್ ಇಲ್ಲ ಏನಿಲ್ಲ, ಹೇಗೆ ಬಂದ? ಅದು ತಾಯಿಗೆ ಒಂದು ಕಡೆ ಭಯ, ಒಂದು ಕಡೆ ಆಶ್ಚರ್ಯ, ಏನಿದು ಅಂತ. ಬಂದು ಬಾಗಿಲು ತೆಗಿತಾಳೆ ಮಗ. ಒಳಗೆ ಬಂದಂತಹ ಆ ಹುಡುಗ, ಅಮ್ಮ ನಾನು ಎಕ್ಸಾಮ್ ಈ ಸರಿ ನಾನು ಎಕ್ಸಾಮಿಗೆ ಕೂತ್ಕೋಬೇಕಾಗಿತ್ತು, ಹನ್ನೆರಡು ರೂಪಾಯಿ ಫೀಸ್ ಕಟ್ಟೋಕ್ಕೆ ಇಲ್ದಿದ್ದಕ್ಕಾಗಿ ಫೀಸ್ ಕಟ್ಟಿದ್ರೆ ಹಾಲ್ ಟಿಕೆಟ್ ಕೊಡ್ತೀವಿ, ಇಲ್ಲಾಂದರೆ ಹಾಲ್ ಟಿಕೆಟ್ ಕೊಡಲ್ಲ, ಎಕ್ಸಾಮಿಗೆ ಕೂರ್ಸಲ್ಲ ಅಂತ ಹೇಳಿದ್ದಕ್ಕೆ ಹೈಯರ್ ಆಫೀಸರ್ ಪರ್ಮಿಷನ್ ತೊಗೊಂಡು ಬಂದಮ್ಮ, ಏನಾದರೂ ಮಾಡಿ ಹನ್ನೆರಡು ರೂಪಾಯಿ ನಾನು ವಂಚಿ ತೊಗೊಂಡೋಗಿ ಕೊಡಲೇಬೇಕು, ಇಲ್ಲಾಂದರೆ ಒಂದು ವರ್ಷ ಕಟ್ ಕಷ್ಟಪಟ್ಟಿದ್ದೆಲ್ಲ ಅನ್ಯಾಯ ಆಗುತ್ತೆ ಅಂತ ಅಮ್ಮನಿಗೆ ಹೇಳಿದಾಗ, ಏನು ಮಾಡೋದು ಅಂತ ಅಮ್ಮನಿಗೆ ತಲೆ ಕೆಟ್ಟೋಯ್ತು. ತಂದೆ ಇಲ್ಲ, ಅಷ್ಟೊತ್ತಿಗಾಗಲೇ ಹುಡುಗ ತಂದೆನ ಕಳ್ಕೊಂಬಿಟ್ಟಿದ್ದ. ಆಮೇಲೆ ತಾಯಿ ಏನು ಮಾಡಿದ್ರು, ಏನೋ ಮಾಡೋದು ಅಂತ ಮಗನಿಗೆ ಹೇಳಿದಾಗ ಮಗ ಹೇಳ್ದ, ಅಮ್ಮ ನಾವು ರೆಗ್ಯುಲರಾಗಿ ಇಲ್ಲೊಂದು ಅಂಗಡೀಲಿ ಸಾಮಗ್ರಿ ತರ್ತೀವಲ್ಲ ಶೆಟ್ರು, ಅವ್ರನ್ನ ಎಬ್ಬರ್ಸಮ್ಮ, ಅವ್ರಿಗೆ ಹೋಗ್ಬಿಟ್ಟು ಸ್ವಲ್ಪ ಅಮ ಅಮೌಂಟ್ ಕೇಳೋಣ, ಕೇಳಿಬಿಟ್ಟು ತ ಕೊಟ್ಟರೆ ತೊಗೊಂಡೋಗಿ ಫೀಸ್ ಕಟ್ಬಿಡೋಣ ಅಂತ ಮಧ್ಯರಾತ್ರಿ ಹೋದರು. ಅವ್ರಿಗೇನು ನಿಮಗೆ ಆಧಾರ ಕೊಡ್ತೀವಿ ಅಂತ ಹೇಳಿದ್ರು, ಅದೇನು ಮಾತಾಡ್ಕೊಂಡ್ರು ಪಾಪ. ಅದು ಅಷ್ಟು ಅಂತ ರಾತ್ರಿಯಲ್ಲೂ ಕೂಡ ಆ ಶೆಟ್ರು ಬಾಗಲು ತೆಗೆದು ಅವ್ರು ಕೇಳಿದ್ದು ಹನ್ನೆರಡು ರೂಪಾಯಿಗೆ ಹದಿನೈದು ರೂಪಾಯಿ ಕೊಟ್ಟರು, ಮೂರು ರೂಪಾಯಿ ಎಕ್ಸ್ಟ್ರಾನೇ ಕೊಟ್ಟರು. ಹದಿನೈದು ರೂಪಾಯಿನ ನಿಮಗೆ ಆದಾಗ ತೊಗೊಂಬಂದು ಕೊಟ್ಬಿಡ್ರಪ್ಪ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸಿದ್ರು. ಆ ಹದಿನೈದು ರೂಪಾಯಿನಲ್ಲಿ ಇವನು ಕಟ್ಟಬೇಕಾಗಿದ್ದ ಫೀಸು ಹನ್ನೆರಡು ರೂಪಾಯಿ, ಇನ್ನು ಮೂರು ರೂಪಾಯಿನೂ ಕೂಡ ತಾಯಿ ಮಗನಿಗೆ ಕೊಟ್ಬಿಟ್ಟು, ಇದು ನೀನೇ ಏನಕ್ಕಾದ್ರೂ ಖರ್ಚಿಗೆ ಇಟ್ಕೊಳ್ಳಪ್ಪ, ನೀನು ತಗೋ, ನೀನು ಇಟ್ಕೋ ಅಂತ ಹೇಳ್ಬಿಟ್ಟು ಎರಡು ಗಂಟೆ ರಾತ್ರಿಲಿ ಎದ್ದು ಅವನು ಹಂಗೆ ತಿರುಗಿ ನಡ್ಕೊಂಡು ಹೊರಡ್ಬೇಕಲ್ಲ ಬೆಂಗಳೂರಿಗೆ, ಅರವತ್ತೈದು ಕಿಲೋಮೀಟ್ರು ಹೊರಟ. ಹೋಗೋವಾಗೆ ದಾರಿ ಒಳಗೆ ಸಾಕಾಗ್ಬಿಟ್ಟಾತು ಅಂತೇಳಿ ಏನೋ ತಿಂಡಿ ಮಾಡಿ ಬುತ್ತಿ ಕಟ್ಟಿ ತಿನ್ನಕ್ಕೂ ಇಟ್ಟು ಕಳಿಸಿದ್ಲು. ಮಧ್ಯ ಎರಡು ಎರಡೂವರೆ ರಾತ್ರಿಗೆ ಮತ್ತೆ ನಡ್ಕೊಂಡು ಹೊಡೆ ನಡೆಯೋಕ್ಕೆ ಹೊರಟ, ಬೆಂಗಳೂರು ಕಡೆಗೆ ಹೊರಟ. ಬೆಂಗಳೂರು ಬಂದು ತಲುಪೋ ಅಷ್ಟೊತ್ತಿಗೆ ಬೆಳಗ್ಗೆ ಹತ್ತುವರೆ ಹತ್ತು ಮುಕ್ಕಾಲಾಗೋಯ್ತು. ಹತ್ತು ಗಂಟೆ ಅಷ್ಟೊತ್ತಿಗೆ ನೀನು ಫೀಸ್ ಕಟ್ಟಬೇಕು ಅಂತ ಹೇಳಿದರು ಪ್ರಿನ್ಸಿಪಾಲು. ಅಷ್ಟೊತ್ತಿಗೆ ಬರ್ತಾನೆ. ಬರೋಷ್ಟೊತ್ತಿಗೆ ನೀನು ಲೇಟಾಗಿ ಬಂದಿದ್ದೀಯಾ, ನಾನು ಫೀಸ್ ಕಟ್ಕೊಳ್ಳೋಕ್ಕಾಗಲ್ಲ ಅಂತ ಪ್ರಿನ್ಸಿಪಾಲು ಅಂದಾಗ ಮತ್ತೆ ಅವರು ಆಫೀಸರ್ ಧಮಕಿ ಹಾಕಿ ಆತನ ಫೀಸ್ ಕಟ್ಟಿ ಎಕ್ಸಾಮು ಕೂರಿಸಿದ್ರು. ಇಡೀ ಕರ್ನಾಟಕಕ್ಕೆ, ಈಗ ಕರ್ನಾಟಕ, ಆವತ್ತು ಮೈಸೂರು ಪ್ರಾಂತ, ಆ ಮೈಸೂರು ಪ್ರಾಂತಕ್ಕೇನೆ ನಂಬರ್ ಒನ್ ರ್ಯಾಂಕ್ ಸ್ಕೋರ್ ಮಾಡಿದ ಆ ಹುಡುಗನೇ ಈ ವಿಶ್ವೇಶ್ವರಯ್ಯನವರು. ಇಂಥ ಮಹಾನ್ ಶಕ್ತಿಗಳ ಆದರ್ಶಗಳನ್ನು ಇಟ್ಕೊಂಡು ಬಾಳೋಣ, ಬದುಕೋಣ, ನಾವು ಅವರ ಆದರ್ಶದ ಮೇಲೆ ನಡೆಯೋಣ ಅಂತ ಹೇಳ್ತಾ ವಿಶ್ವೇಶ್ವರಯ್ಯನವರ ಸಮಾಧಿಯನ್ನು ಪ್ರತಿಯೊಬ್ಬರು ಬಂದು ಒಂದ್ಸರಿ ದರ್ಶನ ಮಾಡ್ಕೊಂಡೋಗಿ ಅವರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಧನ್ಯವಾದಗಳು.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.